ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ನಿಮಗೆ ಮಂಡಕ್ಕಿ ಉಪ್ಕರಿ ಅಥವಾ ಚರ್ಮುರಿ ಅಥವಾ ಮಸಾಲಾ ಮಂಡಕ್ಕಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಚರ್ಮುರಿ ಅಥವಾ ಮಂಡಕ್ಕಿ ಉಪ್ಕರಿ, ನೀವ್ ಯಾವ ಹೆಸರಿನಿಂದ ಕರಿತೀರಾ ಇದನ್ನ? ಬೇರೆ ಹೆಸರುಗಳಿದ್ರೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಚರ್ಮುರಿ ಅಥವಾ ಮಂಡಕ್ಕಿ ಉಪ್ಕರಿ ಅಂತಂದ್ರೆ ಸಂಜೆ ಹೊತ್ತಿಗೆ ಸ್ನ್ಯಾಕ್ಸ್ಗೆ ತುಂಬಾ ಇಷ್ಟಪಟ್ಟು ಖುಷಿ ಖುಷಿಯಾಗಿ ತಿನ್ನುವಂತಹ ಒಂದು ತಿಂಡಿ ಅಂತ ಹೇಳ್ಬೋದು. ಒಂದೊಂದ್ ಕಡೆ ಒಂದೊಂದು ಹೆಸರಿನಿಂದ ಕರೀತಾರೆ ಇದನ್ನ. ಸದ್ಯಕ್ಕೆ ಈ ಚರ್ಮುರಿ ಮಾಡೋದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ, ಓಕೆನಾ? ಸಾಸಿವೆ, ಜೀರಿಗೆ, ಶೇಂಗಾ, ಹುರಿಗಡಲೆ ಅಥವಾ ಪುಟಾಣಿ, ಎಣ್ಣೆ, ಇಂಗು, ಅರಿಶಿನ ಹಾಗೂ ಖಾರದ ಪುಡಿ, ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣಸು, ಒಣಮೆಣಸು, ಚರ್ಮುರಿ. ಮೊದಲು ನೀವು ಬಾಣಲೆಗೆ ಎಣ್ಣೆನ ಹಾಕೋಬೇಕು. ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ಹೀಗೆ ಸಾಸಿವೆ ಮತ್ತೆ ಜೀರಿಗೆನ ಹಾಕೊಳ್ಳಿ. ಒಂದ್ಸಲ ಅದು ಸಿಡಿಯೋದಕ್ಕೆ ಶುರುವಾದ್ಮೇಲೆ ಕರಿಬೇವು, ಒಣಮೆಣಸು, ಬೆಳ್ಳುಳ್ಳಿನ ಹಾಕ್ಬೇಕು. ನಂತರ ಶೇಂಗಾ, ಪುಟಾಣಿ, ಚಿಟಿಕೆ ಹಿಂಗನ್ನ ಹಾಕ್ಬೇಕು. ಆಮೇಲೆ ಹಸಿಮೆಣಸು, ಅರಿಶಿನ, ಸ್ವಲ್ಪ ಮೆಣಸಿನ ಹುಡಿನ ಹಾಕ್ಕೊಳ್ಳಿ. ಕೊನೆಯಲ್ಲಿ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕ್ಕೊಂಡು ಎಲ್ಲ ಮಿಶ್ರಣವನ್ನ ಚೆನ್ನಾಗಿ ಕಲಸ್ಬೇಕು. ಬಾಣಲಿಯಲ್ಲಿರುವಂತಹ ಎಲ್ಲಾ ಮಸಾಲೆಗಳನ್ನ ಚರ್ಮುರಿಗೆ ಹಾಕಿ ಕಲಸಿದ್ರೆ ರುಚಿ ರುಚಿಯಾದ ಚರ್ಮುರಿ ಸವಿಯೋದಕ್ಕೆ ಸಿದ್ಧವಾಗಿರುತ್ತೆ. ಈವ್ನಿಂಗ್ ಟೈಮಲ್ಲಿ ಇದನ್ನ ಮಾಡಿದ್ರೆ ಖಂಡಿತ ತಿನ್ಬೇಕು ಅಂತ ಅನ್ನಿಸ್ದೇ ಇರೋರೇ ಇಲ್ಲ ಅಲ್ವಾ? ಅಂದಹಾಗೆ ನಿಮಗೆ ಗೊತ್ತಾ ಇದನ್ನ ಮಾಡುವಂತ ವಿಧಾನ, ಅಥವಾ ಇದಕ್ಕಿಂತ ಸ್ಪೆಷಲ್ ಆಗಿ ಮಾಡೋದ್ರ ಬಗ್ಗೆ ನಿಮಗೆ ಗೊತ್ತಿದ್ರೆ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಅಂದಹಾಗೆ ಇದನ್ನ ಖಂಡಿತ ನಾನ್ ಮಾಡಿರೋದಲ್ಲ, ನನ್ನ ಫ್ರೆಂಡ್ ಮಾಡಿರೋದು. ಅದ್ಯಾಕೋ ಗೊತ್ತಿಲ್ಲ, ಅವರು ಮುಖ ತೋರಿಸೋದಕ್ಕೆ ಮುಂದೆ ಬರ್ತಾನೆ ಇಲ್ಲ. ಹಾಗಾಗಿ ಇದನ್ನ ಈ ವಿಡಿಯೋದ ಮೂಲಕ ಹೀಗೆ ಹಾಕ್ಬಿಟ್ಟಿದ್ದೀನಿ. ಆ್ಯಂಡ್ ಅವ್ರಿಗೆ ಖಂಡಿತ ನಾನು thanks ಹೇಳಲೇಬೇಕು ಈ ಮೂಲಕ. ಚರ್ಮುರಿನ ಮಾಡಿಕೊಟ್ಟಿದ್ದಾರೆ, ಜೊತೆಗೆ ತಿನ್ನೋದಕ್ಕಂತೂ ತುಂಬಾನೇ ರುಚಿಯಾಗಿತ್ತು. ಅಂದಹಾಗೆ ನೀವು ಮಾಡುವಂತಹ ಚರ್ಮುರಿ ಯಾವ ಸ್ಟೈಲ್ನದ್ದು, ಹಾಗೆ ಏನೇನೆಲ್ಲ ಐಟಮ್ಸ್ ಯೂಸ್ ಮಾಡ್ತೀರಾ, ಅದು ಹೇಗೆ ಬಂತು ಅಥವಾ ಬರುತ್ತೆ, ಅದ್ರ ಬಗ್ಗೆ ಎಲ್ಲ ಇಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸರಿ, ಹಾಗಿದ್ರೆ ಇವತ್ತು ಈವ್ನಿಂಗ್ಗೆ ಹಾಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು, ಹಾಗೆ ಶೇರ್ ಮಾಡ್ಕೊಂಡೆ. ಮತ್ತೆ ಸಿಗ್ತೀನಿ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ. ನಮಸ್ಕಾರ.